ವರ್ಗದವರೇ, ಅಭಿವೃದ್ಧಿ ಅಧಿಕಾರಿಗಳೇ, ಕಾರ್ಯದರ್ಶಿಗಳೇ, DO ಅವರೇ, SD ಅವರೇ, ಅವರು ಅಲ್ಲದೆ ಪತ್ರಿಕಾ ಮಾಧ್ಯಮದವರೇ ಹಾಗೂ ಸರ್ವರಿಗೂ ವಂದನೆಗಳು. ಇವತ್ತಿನ ದಿವಸ ಮಠ ಸರ್ ಹೇಳಿದ ಹಾಗೆ ಬಹಳ ಸಂತೋಷದ ದಿನ. ಬಹುಶಃ ಮನುಷ್ಯ ಹುಟ್ಟುವಾಗ ಅಳ್ತಿರ್ತಾನ, ಆದ್ರೆ ತಂದೆ ಹೊರಗೆ ಏನು ಮಾಡ್ತಿರ್ತಪ್ಪ ಅಂದ್ರೆ ಪೇಡೆ ಕೊಡ್ತಿರ್ತಾನ. ಗಂಡು ಮಗು ಆಗಿತ್ತಂತ ತಿಳ್ಕೊಂಡು ಪೇಡೆ ಕೊಡ್ತಿರ್ತಾನ, ಸಂತೋಷ ಪಡ್ತಿರ್ತಾನ. ಆದ್ರೆ ಮಗು ಅಳ್ತಿರ್ತದ. ಖರೆ ಒಂದ್ ದಿವಸ ಹಿಂಗಾಗ್ಬೇಕಲ್ಲ, ನಾವು ನಗುತ್ತಿರಬೇಕು, ಯಾರು ಪೇಡೆ ಕೊಡ್ತಾರಲ್ಲ ಅವ್ರು ಅಳ್ತಿರ್ಬೇಕು, ಹಂಗ ಕೆಲಸವನ್ನ ಮಾಡ್ತಿರ್ಬೇಕು. ಇದು ಮಾನವನ ಜೀವನದ ಕರ್ತವ್ಯದ ಮೂಲ ಕರ್ತವ್ಯ. ಅಂತ ಅಭಿಮಾನವನ್ನ ಹೊಂದಿದಂತ ಮಾನ್ಯ ಪದಾಧಿಕಾರಿಗಳಿಂದ ಈಗಾಗಲೇ ಉನ್ನತ ಅಧಿಕಾರಿಗಳಿರುವಂತ ಕಾತ್ರೋಳ ಸರ್ ಅವರು, ಛಲ ಇತ್ತು. ಎಂತ ಛಲ ಇತ್ತಪ್ಪ ಅಂದ್ರೆ, ಬಹುಶಃ ಗೊತ್ತಿಲ್ಲ ನಿಮಗ, ವಿಶ್ವಾಮಿತ್ರನಂಗೆ ಛಲ ಇರ್ಲಿಲ್ಲ. ವಿಶ್ವಾಮಿತ್ರನ ಒಂದು ಛಲ ಏನಿತ್ತು ಅಂದ್ರೆ, ನಾ ಸತ್ಯ ಹರಿಶ್ಚಂದ್ರನ ಸೋಲಿಸಬೇಕಂತ ಛಲ ಇತ್ತು. ಅಂತ ಛಲ ಅಲ್ಲ. ಕೌರವರ ಪಾಂಡವರಲ್ಲಿ ಛಲ ಇತ್ತು. ಏನಿತ್ತಪ್ಪ ಅಂದ್ರೆ, ನಾವು ಹೆಣ್ಣು ಹೊಣ್ಣು ಮಂದಿಗಾಗಿ ಇವ್ರನ್ನ ಪಾಂಡವರನ್ನ ಸೋಲಿಸಬೇಕಂತ ತಿಳ್ಕೊಂಡು. ಆದ್ರೆ ಛಲ ಹೆಂಗಿರ್ಬೇಕಪ್ಪ ಅಂದ್ರೆ, ಮೇಡಮ್ ಕ್ಯೂರಿ ಛಲ ಇರ್ಬೇಕು. ಮೇಡಮ್ ಕ್ಯೂರಿ ಏನ್ ಮಾಡ್ಲಪ್ಪ ಅಂದ್ರೆ, ತಾನು ಶ್ರೇಯಸ್ಸಾದಳು, ದೇಶಕ್ಕೆ ಹೆಸರು ಕೊಟ್ಟಳು. ಹಂಗ ಕಾತ್ರೋಳಿ ಸರ್ ಅವರು. ಅದಕ್ಕಾಗಿ ಗ್ರಾಮ ಪಂಚಾಯತಿ ಒಳಗ ಬಹುಶಃ ಡಿಮಾಂಡ್ ಬುಕ್ ಧೂಳು ಕೂತಿತ್ತು. ಅದು ನೋಡೋದ ಯಾರಿಗೂ ಗೊತ್ತಿಲ್ಲ ಆಗಿತ್ತು. ಅಂತ ಧೂಳು ಕೂತಂತ ಡಿಮಾಂಡ್ ಬುಕ್ಗಳನ್ನ, ನೋಟಿಸ್ ಬುಕ್ಗಳನ್ನ ತೆಗೆಸಿ, ಜನರಿಗೆ ಮುಟ್ಟಿಸಿ, ನಿಮ್ಮ ಟ್ಯಾಕ್ಸ್ ಇದ್ದೇ ಐತಿ ಹೇಳಿಕೊಟ್ಟಂತ ವ್ಯಕ್ತಿ ಯಾರಿದ್ರು ಅವರು ಕಾತ್ರೋಳಿ ಸರ್ ಅವರು. ತಮ್ಮೆಲ್ಲ ಪಂಚಾಯತಿ ಅಭಿವೃದ್ಧಿ.